ಲಷ್ಕರ್ ಪೊಲೀಸರಿಂದ ಭರ್ಜರಿ ಭೇಟೆ ಮೈಸೂರಿನಲ್ಲಿ ಖತರ್ನಾಕ್ ಕಳ್ಳಿಯ ಬಂಧನ. ಗ್ರಾಹಕರೇ ಬಿ ಕೇರ್ಫುಲ್, ಖತರ್ನಾಕ್ ಲೇಡಿಯ ಜ್ಯೂಸ್ ಮಾಫಿಯಾ.
ಎಲ್ಲ ಈ ವಯೋ ವೃದ್ಧರು ಏನಿದ್ದಾರೆ ಮುದುಕಿರು, ಅವರಿಗೆ ಒಂದು ಮತ್ತು ಬರೋಂಥ ಒಂದು ಜ್ಯೂಸ್ ಕೊಟ್ಬಿಟ್ಟು ಅವರು ನಿದ್ದೆಗೆ ಜಾರದ್ಮೇಲೆ ಇದನ್ನೆಲ್ಲ ಕಟಾವು ಮಾಡ್ಕೊಂಡು ಹೋಗಿ ಅದನ್ನ ಅಡಮಾನ.
ಅಣ್ಣ ಅಲ್ಲಿ ತೆಗಿಬೇಡ ಅಣ್ಣ.
ಪ್ರದೀಪ, ಏ ಎಲ್ಲೋ
ಮೇಡಮ್ ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹೋಗೋಣ ಮೇಡಮ್, ಸ್ವಲ್ಪ ಮುಂದೆ ಹೇಳೋಣ.
ಒಳ್ಳೆ ಮದುವೆ ಟೈಮಲ್ಲಿ ಕರ್ದಂಗೆ ಆಗ್ಬಿಡುತ್ತಲ್ಲ, ಟೈಮ್ ಸರಿಯಾಗಿ ಓಡೋಗ್ಬಿಡ್ತಾರೆ.
ಏ ನಾನ್ ಬಂದ್ರೆ ಕಾಣಿಸಲ್ಲ ಏನೋ.
ಇಲ್ಲಿ ಬಾಮ್ಮ, ಈ ಕಡೆ ಹೋಗಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇದು ಕರೆಕ್ಟ್ ಆಗಿದೆ.
ಕರೆಕ್ಟಾ?
ಸ್ವಲ್ಪ ಈಗ ಪಕ್ಕಕ್ಕೆ ಹೋಗಿ, ಒಳಗೋಗಿ, ಈಗ ಒಳಗೋಗಿ.
ಅಣ್ಣ ಒಂಚೂರು ಹಿಂದಕ್ಕೆ ಅಣ್ಣ,
ಹಾಂ,
ಅದಕ್ಕೆ ಕೇಳುತ್ತಲ್ಲ.
ಅಣ್ಣ ಇನ್ನೊಂದು ಹಿಂದೆ ಬೇಡ
ಮೇಡಮ್ ಮೇಡಮ್ ಕಾಣಲ್ಲ ಮೇಡಮ್, ಮುಂದೆ.
ಇಲ್ಲ, ಈ ಕ್ರಾಸ್ ನಿಂತ್ಕೊಳ್ಳಿ ಅಂತ.
ಸ್ಟೇಷನ್
ಮೊಬೈಲ್ ಮಾತಾಡ್ಬಿಡಿ ಗುರುಗಳೇ.
ಎಲ್ಲ ಈ ಕಡೆ ನೋಡಿ ಸರ್. ಯಾಕಂತ
ಹೇಳಿ.
ಎಲ್ಲ ನೋಡಿ.
ಹಾಂ ಹೇಳಿ
ಯಾವ್ದೊಂದು ಫೋಟೋ ಸ್ಟೇಷನ್ ಮೇಲೆ ಇರುತ್ತೆ.
ಹಾ, ಕೇಳೋದು ಗೀಳೋದೇನಿಲ್ಲ, ಬಸವ ಪ್ರದೀಪನ್ ಕೇಳಿದ್ರೆ ಮುಗೀತು.
ಸರ್, ಹೇಳ್ತಾರೆ ಹೇಳ್ತಾರೆ ತೋರಿಸಿ.
Two eighty five. ಹಾಂ, ಟೂ ಏಯ್ಟಿ ಫೈವ್
ಈ ಈ ಪ್ರಕರಣದಿಂದ ಫಸ್ಟ್ ನಮ್ಮ ಪತ್ತೆ ಆಗಿದೆ. ಈ ಪ್ರಕರಣನೇ mother mother of the case.
ಯಾವುದು ಸರ್ ಅದು?
ಇದರಿಂದ ಎಲ್ಲ ಈ ಪ್ರಕರಣ ಹಾಂ
ಖಾಲಿ ಇದ್ದಾನಾ?
ಮೇಲ್ಗಡೆದು.
ಮೇಲ್ಗಡೆದು ಈ ಪ್ರಕರಣದಿಂದ ಇಷ್ಟು ವಸ್ತುಗಳನ್ನ ನಾವು ಪತ್ತೆ ಮಾಡಿದ್ವಿ.
ತಾಳಿ ಬಗ್ಗೆನ.
ಅಲ್ಲ, ಅವ್ರು ಹೇಳಿದ್ದು.
ದಿನೇಶ್ ಅವರೇ, ನನ್ಗೆ ಸ್ವಲ್ಪ ವಾಟ್ಸಪ್ ಮಾಡ್ತೀರಾ? ಇಲ್ಲಿ ಯೂಸ್ ಮಾಡಿಬಿಟ್ಟು ಒಂದು ಪೌಡ್ರ್ ಹಾಕಿರ್ತಾಳೆ, ಈ ಕೆಳಭಾಗದಲ್ಲಿ ಕಾಣುತ್ತೆ ನೋಡಿ.
ಸರ್, ಈ ಕೈಲಿ ಹಿಡ್ಕೊಳ್ಳಿ ಸರ್, ಆ ಕೈಲಿ ಬಾಟ್ಲಿ ಅದು ಕಾಣಬೇಕು.
ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಳ್ಳಿ ಸರ್. Okay sir.
ಇದನ್ನ ಯೂಸ್ ಮಾಡಿಬಿಟ್ಟು ಈ ಕೆಳಗಡೆ ಕಾಣುತ್ತಲ್ಲ, ಅವಳಿಗೆ ಗೊತ್ತಿರುತ್ತೆ ಇದು ಇವ್ರಿಗೆ ಕೊಡೋದು, ಇದು ನಾನು ಕುಡಿಯೋದು. ಅಟ್ ಎ ಟೈಮ್ ಡೌಟ್ ಬರಬಾರ್ದು. ಅದನ್ನು ಕುಡಿದು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ನಿಮಗೆ ಹಾಯಾಗಿ ಬಸ್ಸು ರನ್ ಮಾಡೋದಕ್ಕೂ ಗಾಳಿಗೂ ಆಟೋಮೆಟಿಕ್ ನಿದ್ದೆ ಬರುತ್ತೆ. ನಿಮ್ಮ ಊರು ಬಂದರೂ ಕೂಡ ನಿಮಗೆ ಎಚ್ಚರ ಆಗಲ್ಲ. ತ್ರೀ ಡೇಸ್ ಫೋರ್ ಡೇಸ್ ಆಗುತ್ತೆ. ಎಲ್ಲ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ಬಿಟ್ಟು ಬಂದಿದ್ದಾರೆ ಎಚ್ಚರ ಆಗೋಕ್ಕೆ. ಸದ್ಯ ಯಾರೂ ಸತ್ತಿಲ್ಲ.
ದೇವ್ರ ದಯದಿಂದ ಬದುಕಿದ್ದಾಳೆ.
ಡೋಸೇಜ್ ಜಾಸ್ತಿ ಆಗಿಲ್ಲ.
ತ್ರೀ ಡೇಸ್ ಬೇಕಾ ಎಚ್ಚರ ಆಗಕ್ಕೆ ಕರೆಕ್ಟಾಗಿ?
ಡೋಸೇಜ್ ಹೆವಿ ಹಾಕ್ಬಿಟ್ರೆ ಸರ್, ಎರಡು ಮಾತ್ರೆ ಹಾಕ್ಬಿಟ್ರೆ ಆಗೋಯ್ತಲ್ಲ.
ಎಷ್ಟು ಡೋಸೇಜ್ ಇರುತ್ತೆ
ಒಂದು ನಿದ್ರೆ ಮಾತ್ರೆ, ಇದು ನಿದ್ದೆ ಮಾತ್ರೆ
ನೋಡಿ, ಇದು ಎಷ್ಟು
ನಿದ್ದೆ ಮಾತ್ರೆ ಅಲ್ಲ ಸರ್ ಅದು, ನಿದ್ದೆ ಮಾತ್ರೆ ಅಲ್ಲ ಸರ್.
ಅಂತ ಸರ್, ಪೌಡ್ರ್ ಮಾಡಿ ಹಾಕಿರೋದಂತೆ.
ಒಂದು ನಿದ್ರೆ ಮಾತ್ರೆ, ನೀವು ಹತ್ತು ನಿದ್ರೆ ಮಾತ್ರ ಸಂಜೆ ಒಳಗಡೆ ಎದ್ದೊಳ್ತೀರಿ. ನಿದ್ದೆ ಮಾತ್ರೆ ಅಲ್ಲ, ಜೊತೆಗೆ ಬೇರೆ ಏನೋ ಹಾಕಿದ್ದಾರೆ.
ಅದನ್ನೇ ನಾವು ಎಫ್ ಎಸ್ ಎಲ್ ಕಳಿಸ್ತೀವಿ.
ಹಾಂ, ಅದು ಕಳಿಸಿ. ಬರೀ ನಿದ್ದೆ ಮಾತ್ರೆ ನೀವು ಹತ್ತು ಮಾತ್ರೆ ನುಂಗಿದ್ರು ಏನಾಗಲ್ಲ.
ಎಫ್ ಎಸ್ ಎಲ್ಗೆ ಕಳಿಸ್ಬಿಟ್ಟು ಇದರಲ್ಲಿ ಒಳಗಡೆ ಇರೋದು ಕೆಮಿಕಲ್ ಏನು, ಆ ಕೆಮಿಕಲ್ ಒಂದು ರಿಪೋರ್ಟ್ನ ತಗೊಳ್ತೀವಿ.
ಹಾಂ ಹಾಂ, ಕೆಮಿಕಲ್ ಆಗಿರುತ್ತೆ ಅದು. ಹ್ಞೂ, ಕೆಮಿಕಲ್ ಇರುತ್ತೆ ಅದರಲ್ಲಿ.
ಅದನ್ನು ಕೊಟ್ಟು ಮನುಷ್ಯನ ಇದಕ್ಕೆ ಏನೋ ಮತ್ತು ಬರಂಗೆ ಆಗುತ್ತಾ, ಏನು ಪರ್ಸೆಂಟೇಜ್ ಇದೆ ಅಂತ ತಗೊಳ್ತೀವಿ.
ಬರೀ ನಿದ್ದೆ ಮಾತ್ರೆಗೆ ನೀವು ಹತ್ತು ಮಾತ್ರೆ ತಗೊಂಡ್ರು ಸಂಜೆ ಒಳಗಡೆ ಎದ್ದೇಳ್ತಾರೆ,
ಅದು ಕೇಸಿಗೆ ನಮಗೆ ಅನುಕೂಲ ಆಗುತ್ತೆ.
ಏನಾಗಲ್ಲ.
ಈ ರೀತಿ ಆ ಆ ಮುದುಕಿನ ಕರ್ಕೊಂಬಂದಾಗ ಶ್ರೀರಂಗಪಟ್ಟಣದಲ್ಲಿ ಕುಡಿತಾಳೆ. ಕುಡಿದ ನಂತರ ಈ ಅಮ್ಮನಿಗೆ ಇಲ್ಲಿ ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದಾಗ ಸ್ವಲ್ಪ ಅನ್ಕಾನ್ಷಿಯಸ್ ತಲೆ ತಿರುಗ್ತಾ ಇರ್ತದೆ.
ಮನೆಗೆ ಕರ್ಕೊಂಡು ಹೋಯ್ತಾಳಲ್ಲ, ಮನೆಗೆ ಕರ್ಕೊಂಡು ಹೋಯ್ತಾಳೆ,
ಸಡನ್ನಾಗಿ ಒಂದು ಆಟೋ ಹಿಡ್ಕೊಳ್ತಾಳೆ. ಆ ಮುದುಕಿನ ಕರ್ಕೊಂಡು ಹೋಗ್ಬಿಟ್ಟು ಮಾನಸ ನಗರಕ್ಕೆ ಕರ್ಕೊಂಡೋಗಿ ಬಿಡ್ತಾಳೆ.
ಮನೆಗೆ ಬಿಟ್ಟು ಚೈನ್ ಕಿತ್ಕೊಂಡು ಬರ್ತಾಳೆ.
ಇಲ್ಲ, ಚೈನ್ ಇಲ್ಲೇ ಬಿಚ್ಕೊಂಡ್ಬಿಟ್ಟಿರ್ತಾಳೆ, ಮನೆಗೆ ಬಿಡ್ತಾಳೆ, ಕರ್ಕೊಂಡು ಹೋಗ್ಬಿಡ್ತಾಳೆ. ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು. ಅಲ್ಲಿಂದ ಆ್ಯಕ್ಚುಲಿ ಅದು ಜೈಪುರಕ್ಕೆ ಬರಬೇಕು. ಸಬರ್ ಬಸ್ ಸ್ಟ್ಯಾಂಡಲ್ಲಿ ಇಳುವ್ರಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮಗೆ ಕೊಡ್ತಾರೆ. ನಾವು ಇನ್ನೇನು ಎಪ್ಪತ್ತು ಗ್ರಾಮ್ ಕಳ್ಕೊಂಡಿದ್ದಾರೆ, ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ನಾವೇ ಕೇಸ್ ದಾಖಲು ಮಾಡ್ತೀವಿ.
ಒಳ್ಳೆ ಕೇಸು
ಕೇಸ್ ದಾಖಲು ಮಾಡಿಬಿಟ್ಟು ತೊಗೊಂಡಿದ್ದೇ ಇಂಪಾರ್ಟೆಂಟ್, ಕೇಸ್ ತಗೊಳ್ಳೋದೇ ಇಂಪಾರ್ಟೆಂಟ್ ಅಲ್ಲ, ಆ ಜನಕ್ಕೆ ನ್ಯಾಯ ಸಿಗಬೇಕಂತ ಬಿಟ್ಟು ಆವತ್ತಿಂದ ಎಫೆಕ್ಟ್ಸ್ ಮಾಡಿದ್ದು. ವಿತಿನ್ ಒನ್ ಮಂತ್ ಒಳಗಡೆ ಇಷ್ಟು ಕೇಸ್ ಪ್ರಕರಣ, ಒಂದು ಪ್ರಕರಣಕ್ಕೆ ಆ ಹನ್ನೆರಡು ಪ್ರಕರಣ, ಟೋಟಲ್ ಹದಿಮೂರು ಪ್ರಕರಣ, ಫೈವ್ ಫಿಫ್ಟಿ ಗ್ರಾಮ್ಸ್ ಸೀಸ್ ಆಗಿದೆ.
ನೋಡಿ.
Nearly seventeen lakh and more.
ನಾನು ಇವತ್ತು ಬರ್ದಿದ್ದೀನಲ್ಲ ಸರ್.
ನೀವು ಯಾಕೆ ಬರೆಯೋಕ್ಕೆ ಹೋಗ್ತೀರಿ? ನಾವು ಇನ್ನೂ ಕೊಟ್ಟೇ ಇಲ್ವಲ್ಲ, ಈಗ ಕೊಟ್ಟಿದ್ದೀವಿ, ಇದು ಅಥೆಂಟಿಕ್ ಅಲ್ವಾ?
ಅಲ್ಲಲ್ಲ, ನಾನು ಹೆಸರು ಹಾಕಿಲ್ಲ, ಸ್ಟೋರಿ ಬರೆದಿದ್ದೀನಿ ಈ ಥರ ಹಿಡ್ದಿದ್ದಾರೆ ಅಂತ.
ಈಗ ನಿಮ್ಮ ಕಡೆಯಿಂದ ನಾವು ಹೇಳೋದು ಸಾರ್ವಜನಿಕರಿಗೆ ಈ ಒಂದು ವಿಚಾರನ ತಿಳ್ಕೊಂಡು ಆದಷ್ಟು ಒಬ್ಬೊಬ್ಬರೇ ಮಹಿಳೆಯರು, ಅದರಲ್ಲಿ ವಯೋವೃದ್ಧರು ಆಭರಣಗಳನ್ನ ಹಾಕೊಂಡು ಅಪರಿಚಿತರದೊಂದಿಗೆ ಜಾಸ್ತಿ ಸಂಪರ್ಕ ಹೊಂದಬಾರ್ದು.
ಅಪರಿಚಿತರ ಬಗ್ಗೆ
ಮತ್ತು ಅವರಿಂದ ಯಾವುದೇ ಒಂದು ವಸ್ತುಗಳನ್ನ ಕೊಟ್ಟರೆ ತಿನ್ನಬಾರ್ದು.
ಪಾನಿ ಪಾನೀಯ
ಪಾನೀಯ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಏನೇ ಆಗಿರಲಿ, ಅದನ್ನು ನೀವೇನಾದರೂ ತೊಗೊಂಡಿದ್ದೇ ಆದರೆ ಈ ರೀತಿ ಒಂದು ಕೃತ್ಯಕ್ಕೆ ಬಳಕೆ ಆಗ್ಬೋದು. ಇದರಿಂದ ಸಾವು ಕೂಡ ಸಂಭವಿಸುವಂಥ ಸಾಧ್ಯತೆ ಇದೆ.
ಚಾನ್ಸಸ್ ಇದೆ.
ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಅವ್ರ ಜೊತೆ ಯಾರಾದರೂ ಒಬ್ಬರು ಯುವಕರು ಇರಬೇಕು. ಇಲ್ಲಾಂದರೆ ಆರ್ನಮೆಂಟ್ಸು ಹಾಕ್ಕೊಂಡು ಹೋಗಲೇಬಾರ್ದು. ಎಕ್ಸೆಪ್ಟ್ ಒಂದು ತಾಳಿ ಇದ್ದರೂ ಕೂಡ ಅದು ಪೂರ್ತಿ ಸೆರಗು ಹಾಕ್ಕೊಂಡು ಒಳಗಡೆ ಇರುವಾಗ ಇರಬೇಕು.
ಸರಿಗೆ ಹಾಕೋಬೇಕು.
ಇಲ್ಲಾಂದರೆ ಈ ಕಾಲದಲ್ಲಿ ಅದಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋಂಥ ಚಾನ್ಸಸ್ ಇದೆ. ನಮ್ಮ ಕಡೆಯಿಂದ, ಇಲಾಖೆ ಕಡೆಯಿಂದ, ನಿಮ್ಮ ಮೀಡಿಯಾ ಕಡೆಯಿಂದ ಜನಗಳಿಗೆ ಇದು ಮನೆ ಮುಟ್ಟಬೇಕು. ಇಷ್ಟು ವಿಚಾರ ಮಾಡೋದು.
ಮಾಡ್ತೀವಿ ಸರ್, ಖಂಡಿತ ಸರ್, thanks.
Number ಒಂಬತ್ತು ಬಾರ ಹತ್ತೊಂಬತ್ತಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಠಾಣೆಯ ಪ್ರದೀಪ್ ಮತ್ತು ಗೀತಾ ಡಬ್ಲ್ಯೂ ಪಿ ಸಿರವರನ್ನು ಈ ಒಂದು ಪ್ರಕರಣದ ಪತ್ತೆಗೋಸ್ಕರ ನೇಮಕ ಮಾಡಿದ್ದು. ಅವರು ಈ ರೀತಿ ಬಾತ್ಮೀದಾರರಿಂದ ಈ ಚೆಹರೆ ಉಳ್ಳಂಥ ವ್ಯಕ್ತಿ ಮಹಿಳೆ ಬಸ್ ಸ್ಟ್ಯಾಂಡಲ್ಲಿ ಇದ್ದಾಳೆ ಅಂತ ಗೊತ್ತಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರು ಮತ್ತು ಸ್ಟಾಫನ್ನೆಲ್ಲ ಕಳಿಸಿ ಇವರ ಮುಖಾಂತರ ಆಕೆನ ಸೆಕ್ಯೂರ್ ಮಾಡಿ ಠಾಣೆಗೆ ಕರೆತಂದು ಆಕೆನ ವಿಚಾರ ಮಾಡಲಾಗಿ ಆಕೆಯಲ್ಲಿ ಒಟ್ಟು ಒಂದು ಹದಿಮೂರು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಎಲ್ಲ ಈ ರೀತಿ ಮತ್ತು ಬರೋಂಥ ಪಾನೀಯಗಳನ್ನ ಅವರಿಗೆ ನೀಡಿ ಆ ಪಾನೀಯಗಳಿಂದ ಅವರ ನಿದ್ರೆಗೆ ಜಾರಿದಾಗ ಅವರ ಧರಿಸಿದಂಥ ಚಿನ್ನದ ಆಭರಣಗಳನ್ನ ಕಟಾವು ಮಾಡಿಕೊಂಡು ಫೈನಾನ್ಸ್ ಕಂಪನಿಗಳಿಗೆ ಅಡ ಇಟ್ಬಿಟ್ಟು ಆ ಹಣದಿಂದ ಅವರು ವಿಲಾಸ ಜೀವನ ಮತ್ತು ತನ್ನ ಸಾಲವನ್ನು ತೀರಿಸ್ಕೊಳ್ಳೋಂಥ ಒಂದು ಚಟಕ್ಕೆ ಬಲಿಯಾಗಿರ್ತಾಳೆ ಮತ್ತು ಶೋಕಿಗೆ ಒಳಗಾಗಿರ್ತಾಳೆ. ಅವಳ ಒಂದು ದಿನನಿತ್ಯದ ಕೃತ್ಯ ಇದಾಗಿರುತ್ತೆ. ಆದ್ದರಿಂದ ಸಾರ್ವಜನಿಕರು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಇನ್ನು ಮುಂದೆ ಈ ರೀತಿ ಒಬ್ಬೊಬ್ಬರೇ ವಯೋವೃದ್ಧರು ಬಸ್ಸಲ್ಲಿ ಸಂಚಾರ ಮಾಡಬೇಕಾದ್ರೆ ಇಂಥವರ ಒಂದು ಸಹವಾಸ ಬೆಳೆಸದೆ ಹುಷಾರಾಗಿ ಪ್ರಯಾಣ ಮಾಡಬೇಕು. ಅವರೊಂದಿಗೆ ಯಾರಾದರೂ ಯುವಕರು ಜೊತೆಯಲ್ಲಿ ಇರಬೇಕಂತ ನಮ್ಮ ಮನವಿ.
ಸರ್, ಎಷ್ಟು ಕೆ ಜಿ ಇದೆ ಸರ್ ಅದು ಚಿನ್ನ?
ಟೋಟಲ್ ಐನೂರ ಐವತ್ತು ಗ್ರಾಮ್ ಚಿನ್ನನ ವಶಪಡಿಸ್ಕೊಂಡಿದ್ದೀವಿ. ಅದರ ಮೌಲ್ಯ ಸುಮಾರು ಹದಿನೇಳು ಲಕ್ಷಕ್ಕಿಂತ ಹೆಚ್ಚು ಬಾಳುವಂಥದ್ದು. ಇನ್ನು ಇನ್ಫಾರ್ಮೇಷನ್ ಸಿಕ್ಕರೆ ಇದೇ ರೀತಿ ಪ್ರಕರಣಗಳನ್ನ ಪತ್ತೆ ಹಚ್ಚೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಟೋಟಲ್ಲು ನಿಮ್ಮ ಹಿಡಿದಾಗ ಅವ್ರ ಹೆಸ್ರುಗಳು ಒಂಚೂರು ಹೇಳ್ತೀರಾ ಒಂಚೂರು? ಈಗ ನೀವು ಇದು ಹಿಡಿದ್ರಲ್ಲ, ಅವ್ರದ್ದು ಒಂಚೂರು ನೇಮ್ಗಳು ಹೇಳಿ ಸರ್, ನಿಮ್ಮ ಇನ್ಸ್ಪೆಕ್ಟರ್ ಪೊಲೀಸ್ಗಳದ್ದು.
ಮುಖ್ಯವಾಗಿ ನಮ್ಮ ಠಾಣೆಯ ಪೆದೆ ಪ್ರದೀಪ, ಆತನ ಒಂದು ಇನ್ಫಾರ್ಮೇಷನಲ್ಲಿ ಪರಶಿವ ಮೂರ್ತಿ ಮತ್ತು ಗೀತಾ, ಪ್ರದೀಪ, ಈ ಕ್ರೈಮ್ ಸ್ಟಾಫ್ ಏನಿದ್ದಾರೆ ಅವರು ಹಿಡಿದಿದ್ದಾರೆ. ಅವರಿಗೆ ಸಮಯಕ್ಕೆ ತಕ್ಕಂತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಕೂಡ ಕಾಲ ಕಾಲಕ್ಕೆ ಸ್ಪಂದಿಸಿ ಇದನ್ನು ಪತ್ತೆನ ಹಚ್ಚೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಮುಖ್ಯ ಕಾರಣ ನಮ್ಮ ಈಗಿನ ಮಾನ್ಯ ಪೊಲೀಸ್ ಕಮಿಷನರ್ ಸಾಹೇಬರು ಮತ್ತು ಅಪರಾಧ ವಿಭಾಗದ ಡಿ ಸಿ ಪಿ ಸಾಹೇಬರು, ಕಾನೂನು ಸುವ್ಯವಸ್ಥೆ ವಿಭಾಗದ ಡಿ ಸಿ ಪಿ ಸಾಹೇಬರು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಎ ಸಿ ಪಿ ದೇವರಾಜ ಸಾಹೇಬರು ಗಜೇಂದ್ರ ಪ್ರಸಾದ್ ಅವರು ಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ನೀವು ಜನಗಳಿಗೆ ಸಹಕಾರ ನೀಡುವಂಥ ರೀತಿಯಲ್ಲಿ ಏನೇ ಮಾಡಿದ್ರು ಕೂಡ ನಾವು ನಿಮ್ಮ ಬೆಂಬಲವಾಗಿರ್ತೀವಿ ಅಂತ ಹೇಳಿದಕ್ಕೋಸ್ಕರ ಇದೆಲ್ಲ ಒಂದು ಕಷ್ಟಪಟ್ಟು ಇದೊಂದು ಕೆಲಸನ ಮಾಡಿದ್ವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮುನಿಯಪ್ಪ ಅಂತೇಳಿ. ನಾನು ಬಂದು ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತೈದು ಲಕ್ಷದವರೆಗೆ ಪ್ರಾಪರ್ಟಿನ ಸೀಸ್ ಮಾಡಿ ಆರೋಪಿಗಳನ್ನ ಬಂಧಿಸಿ ದಸ್ತಗಿರಿ ಮಾಡಿ ಜೆ ಸಿ ಬಿಟ್ಟಿದ್ವಿ. ಇನ್ನೂ ಪ್ರಯತ್ನ ಮಾಡೋಕ್ಕೆ ಪ್ರಯತ್ನ ಮಾಡಿ ಎಲ್ಲ ಜನರ ಸಹಕಾರ ನಮಗೆ ಪೊಲೀಸರಿಗೆ ಅತ್ಯಗತ್ಯ. ನಾವು ಬಂದಾಗ ಹೋದಾಗ ಸಹಕಾರ ನೀಡೋದು ಜನಗಳ ಒಂದು ಆದ್ಯ ಕರ್ತವ್ಯ. ಅವರ ಸಹಕಾರದಿಂದ ನಾವು ಇನ್ನು ಮುಂದೆ ಇದೇ ರೀತಿ ಪ್ರಕರಣಗಳನ್ನ ಪತ್ತೆ ಹಚ್ಚೋಕ್ಕೆ ಪ್ರಯತ್ನ ಮಾಡ್ತೀವಿ.
ನಾನು ಇಲ್ಲಿ ನೋಡ್ತಾ ಇದ್ದೀನಿ.
ಹೋಗಿ ಮೂರು ಕುರ್ಚಿಗಳು ತೊಗೊಂಬನ್ನಿ ಹೊರಗಡೆ, ಬೇಗ ಬೇಗ ಬೇಗ, ಟೈಮ್ ಇಲ್ಲ, ಕತ್ಲೆ ಆದರೆ ಚೆನ್ನಾಗಿ ಬರೋಲ್ಲ. ಎಲ್ಲ ಸದ್ಯಕ್ಕೆ
ರಾಜಣ್ಣ, ಇದು ಎತ್ಕೊಬಿಡೋದು ಬೇಡ, ಇದು ಎತ್ಕೊಬಿಡೋದು.
ಏ ಅದು ಆಮೇಲೆ ಗುಡ್ಸ್ಕೊಂತ ಇತ್ತಿಗೆ.
ಆಮೇಲೆ ಗುಡ್ಸ್ಕಳೆ ಬಾಯ್ಲೆ ಫಸ್ಟು ಇದು ಎತ್ಕೊ. ಎಲ್ಲಿ ಅದು?
ಇನ್ನೊಂದು ಬ- ಬಳೆ ಬಂತ?
ಇಲ್ಲ ಸರ್, ಬಳೆ ಇಲ್ಲ. ಅದು ಅವು ಸರ್.
ಅದಕ್ಕೆ ಇನ್ನೊಂದು ಬಳೆನ ಈಗ ನಮ್ಮ ನಿನ್ನೆ ಎಷ್ಟು ಜನ ಇದ್ದಾರೆ, ಅವ್ರಿಗೆ ಒಂದು ರೀತಿ ಯಾವ ರೀತಿ ಕೂತ್ಕೋಬೇಕು ಅಂತ ಇಲ್ಲೇ ಬರೋದು ಸೆಂಟ್ರ್ ಆಗುತ್ತೆ ನೋಡಿ.
ಸರಿ, ನೀವು ಅಡ್ಡ ಹೋಗ್ಬೇಡಿ ಅಲ್ಲಿ. ಇಲ್ಲ ಇಲ್ಲ, ಇನ್ನೊಂಚೂರು ಈ ಕಡೆ ಸರ್.
ಜರ್ಸಿ ಮತ್ತೆ ಹೀಗೆ.
ಸರ್ ಸರ್ ಅವ್ರು ತಗೊಂತವ್ರೆ. ನನ್ನಿಂದ ಅಡ್ಡ ಬರ್ತಾರೆ ನಾಲ್ಕೈದು ಬಾರಿ.
ಸರ್ ಬನ್ನಿ, ಬರ್ತೀರಾ ಸರ್? ಸರ್ ಬರ್ತೀರಾ?
ಆಯ್ತು, ಅದು ಗೊತ್ತಾಗುತ್ತೆ ಮೀಡಿಯಾದವ್ರಿಗೆ.
ಒಂದು ನಿಮಿಷ.
Sir okay okay okay.
ಆಯ್ತು ಆಯ್ತು, ಒಂದು ನಿಮಿಷ.
ಮೇಲೆ ಹೋಗಿ. ಸರ್, ಒಂದು
ಸರ್, ಯಾರು ಬರ್ಬೇಕು ಸರ್?
ಎಷ್ಟು ಸರ್?
ಸೆಲ್ಫಿ.
ಅಣ್ಣ, ನೀನು ಅಲ್ಲಾಡ್ಸ್ಕೋದ್ರೆ ಎಲ್ಲ
ಯಾಕೆ ನಿಮ್ಗೆ ಸೆಲ್ಫಿ ಬೇಕು? ನಿಂತ್ಕೊಳ್ಳಿ, ನಾನೇ ತೆಗಿತೀನಿ.
ಹ್ಞೂ ಮೇಡಮ್, ಆಯ್ತು ಆಯ್ತು.
ನಿಂತ್ಕೊಳ್ಳಿ. ಎಲ್ಲ ಸರಿ. ನಿಂತ್ಕೊಳ್ಳಿ ಗುರುಗಳೇ.
ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮೇಡಮ್ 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 sir, ಬಿಡಿ ಬಿಡಿ ಬಿಡಿ, ಇರಲಿ ಬಿಡಿ.
ಸರ್, ನಾನು ಹೋಗಿಲ್ಲ ಮತ್ತೆ.
ಲಷ್ಕರ್ ಪೊಲೀಸರಿಂದ ಭರ್ಜರಿ ಭೇಟೆ. ಮೈಸೂರಿನಲ್ಲಿ ಖತರ್ನಾಕ್ ಕಳ್ಳಿಯ ಬಂಧನ. ಗ್ರಾಹಕರೇ ಬಿ ಕೇರ್ಫುಲ್, ಖತರ್ನಾಕ್ ಲೇಡಿಯ ಜ್ಯೂಸ್ ಮಾಫಿಯಾ.